ಆನೇಕಲ್ ಪಟ್ಟಣದ ಎಎಸ್ಪಿ ಆಟದ ಮೈದಾನದಲ್ಲಿ ಆನೇಕಲ್ ಫುಟ್ಬಾಲ್ ಕ್ಲಬ್ ವತಿಯಿಂದ ಎರಡನೇ ವರ್ಷದ ಅಪ್ಪು ಕಪ್ ಫುಟ್ಬಾಲ್ ಪಂದ್ಯಾವಳಿಯನ್ನ ಆಯೋಜಿಸಲಾಗಿತ್ತು. ಇನ್ನು ಕಾರ್ಯಕ್ರಮದಲ್ಲಿ ಸುಮಾರು ಹತ್ತಕ್ಕೂ ಹೆಚ್ಚು ತಂಡ ಭಾಗವಹಿಸಿದ್ದು ವಿಶೇಷವಾಗಿತ್ತು. ಇನ್ನು ಫುಟ್ಬಾಲ್ ಪಂದ್ಯಾವಳಿಯಲ್ಲಿ ಭಾಗವಹಿಸಿ ಗೆದ್ದಂತಹ ತಂಡಗಳಿಗೆ ಆನೇಕಲ್ ಖ್ಯಾತ ವೈದ್ಯರಾದ ಡಾಕ್ಟರ್ ಮೋಹನ್ ರವರು ಬಹುಮಾನ ವಿತರಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಬಿಪಿ ಸಾಗರ್, ರೊನಾಲ್ಡ್ ಸೋಮು, ಅಕ್ಷರ ಸಾಗರ್, ವರುಣ್ ರೆಡ್ಡಿ, ಬಾಸ್ಮಿತ್ ಫ್ರೆಂಡ್ಸ್ ಅಂಡ್ ಗಿಫ್ಟ್ ಹಾಗೂ ಕ್ರೀಡಾ ಅಭಿಮಾನಿಗಳು, ಜನಪ್ರತಿನಿಧಿಗಳು ಭಾಗವಹಿಸಿದ್ದರು.
ಚೇತು, ಈ ಕಡೆ ಬಾ, ಬಾಲ್ಗೆ ಹಿಂದೆಗಡೆ. ಯಾರು ಹೋದ್ ಮ್ಯಾಚ್ ಆಗಿದೆ, ದಯವಿಟ್ಟು ಈ ಕಡೆ ಕುತ್ಕೊಳ್ರಿ. ಬಾಲ್ಗೆ ಸ್ವಲ್ಪ ನಮ್ಗೆ ಸಪೋರ್ಟ್ ಮಾಡಿ please. Next match Anekal super super sorry Anekal Super Striker versus United F C Anekal. Match ನೋಡಲು ನಮ್ಮ ಸೀನಿಯರ್ ಪ್ಲೇಯರ್ ಆದ ಮಂಜಣ್ಣ ಅವರು ಹಾಗೂ ಅವರ ಮಕ್ಕಳನ್ನು ಕರ್ಕೊಂಡ್ ಬಂದಿದ್ದು ತುಂಬಾ ಧನ್ಯವಾದಗಳು. ನಿಮ್ಮ ಪ್ರೋತ್ಸಾಹ, ನಿಮ್ಮ ನಾಲ್ಕು ಜನದ ಪ್ರೋತ್ಸಾಹ ನಮ್ಮ ಮೇಲೆ ಇದೇ ಸದಾಕಾಲ ಇರಲಿ ಅಂತ. ಗೋಲೆ.
Good shot. Cool ಆಗಿದೆ. Next match Anekal super strikers, sorry, Anekal super striker versus United F C Anekal.
Ball ball ball. ಅದ್ಭುತವಾದ ಹೊಡೆತ, ಆದ್ರೆ ಗೋಲ್ ಹೋಗಿಲ್ಲ ನಂದೀಶ್ ಅವರಿಂದ. ಅದ್ಭುತವಾದ ಹೊಡೆತ ಆದ್ರೆ. ಪುಟಾಣಿಗಳ ಹೋಗ್ರ ಆ ಕಡೆ, ಕಳ್ಸೋರ್ನ ಆ ಕಡೆ, ಬಾಲ್ ಬೀಳುತ್ತೆ ಹೋಗ್ರ ಆ ಕಡೆ, ದೂರ ಹೋಗ್ರಿ ತುಂಬಾ ಎನ್ನ.
ನಿಮ್ಮ ಯಜಮಾನ್ರು, ನಿಮ್ಮ ಅಣ್ಣಂದಿರು ಇಬ್ರು ಫೈನಲ್ ಫೈನಲ್ಸ್ ಆಡ್ತವ್ರೆ. ಕಾಣಿಸ್ತೈತೆ ಮಗ. Ball ball ball. ಅದ್ಭುತವಾದ ಹೊಡೆತ, ಆದ್ರೆ ಗೋಲ್ ಹೋಗಿಲ್ಲ ನಂದೀಶ್ ಅವರಿಂದ. ಅದ್ಭುತವಾದ ಹೊಡೆತ ಆದ್ರೆ.
ಪುಟಾಣಿಗಳ ಹೋಗ್ರ ಆ ಕಡೆ, ಕಳ್ಸೋರ್ನ ಆ ಕಡೆ, ಬಾಲ್ ಬೀಳುತ್ತೆ ಹೋಗ್ರ ಆ ಕಡೆ, ದೂರ ಹೋಗ್ರಿ ತುಂಬಾ ಎನ್ನ.
ಹಲೋ ರಾಜು, ಎಲ್ಲಿ ರಾಜು?
ನಿಮ್ಮ ಯಜಮಾನ್ರು ನಿಮ್ಮ ಅಣ್ಣಂದಿರು ಇಬ್ರು ಫೈನಲ್.
ಕಾಣಿಸ್ತೈತೆ ಮಗ.
ಆನೇಕಲ್ ಫುಟ್ಬಾಲ್ ಕ್ಲಬ್ ತರುಣ ಯುವಕ ಟೀಮ್ಗಳಿಂದ ಆಯೋಜಿಸಲ್ಪಟ್ಟಿರ್ತಕ್ಕಂಥ ಈ ಒಂದು ಟು ಕ್ರೀಡಾ ಸ್ಪರ್ಧೆ ನಿಜವಾಗ್ಲೂ ಬಹಳ ಹೆಮ್ಮೆ ಪಡುವಂಥ ವಿಷಯ. ಅದರಲ್ಲೂ ನಾನು ಪ್ರಥಮವಾಗಿ ಮರೆತುಬಿಟ್ಟೆ, ಪುನೀತ್ ರಾಜ್ಕುಮಾರ್ ಅವರ ಹೆಸರಿನಲ್ಲಿ ನಡೆಸ್ತಾ ಇರ್ತಕ್ಕಂಥ ಒಂದು ಅದ್ಭುತವಾದ ಕ್ರೀಡಾ ಸ್ಪರ್ಧೆ ಇದು. ಭಾಳಷ್ಟು ಸಂತೋಷ ಆಗುತ್ತೆ. ಈ ಒಂದು ಉತ್ಸಾಹಭರಿತ ತರುಣರ ತಂಡ ನೋಡಿಬಿಟ್ಟು ಭಾಳ ಖುಷಿಯಾಗುತ್ತೆ. ಈ ಬಿಸಿಲು ಇಷ್ಟು ಸುಡ್ತಾ ಇರ್ತಕ್ಕಂಥ ಬಿಸಿಲಲ್ಲಿ ಕೂಡ ಅವರು ಯಾವುದೇ ಉತ್ಸಾಹ ಕಳ್ಕೊಳ್ಳದೆ ಆಯಾಸ ಆಗಿದ್ದರೂ ಕೂಡ ಬಹಳ ಪ್ರತಿಭೆಯಿಂದ ಆಟ ಆಡಿ ನಿಜವಾಗ್ಲೂ ಎಲ್ರಿಗೂ ಸಂತೋಷ ತಂದುಕೊಟ್ಟಿದ್ದಾರೆ. ಇದೇ ರೀತಿ ಇವರು ಈ ಕ್ರೀಡೆಯನ್ನು ಮುಂದುವರಿಸಿ ಆನೇಕಲ್ನ ಒಂದು ಆನೇಕಲ್ನ ಇತಿಹಾಸದಲ್ಲೇ ಒಂದು ಉತ್ತಮವಾದಂಥ ಕ್ರೀಡಾ ಕ್ರೀಡೆಯನ್ನು ನಡೆಸಲಿ, ಆನೇಕಲ್ಗೆ ಒಳ್ಳೆಯ ಹೆಸರು ತರಲಿ, ಇಲ್ಲಿಂದ ಪ್ರತಿಭಾವಂತ ಆಟಗಾರರು ರಾಜ್ಯನ ದೇಶನ ಪ್ರತಿನಿಧಿಸಲಿ ಅಂತ ಕೇಳ್ಕೊಳ್ತಾ ನಿಮ್ಮೆಲ್ರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊಳ್ತಾ, ಈ ಕ್ರೀಡೆ ಅವರನ್ನು ನೇರ ಹಾದಿಗೆ ತರುತ್ತೆ. ಆ ಒಂದು ಉದ್ದೇಶದಿಂದಲೇ ನಾವು ಮೊದಲಿಂದಲೂ ಈ ಕ್ರೀಡೆಯನ್ನು ಆಯೋ ಆಯೋಜಿಸ್ತಾ ಇದ್ದಿದ್ದು. ಸಂತೋಷ್ ಫುಟ್ಬಾಲ್ ಕ್ಲಬ್ ಅಂತಂದ ಒಂದು ಕ್ಲಬ್ನ ಹೆಸರಿನಲ್ಲಿ ಆಯೋಜಿಸ್ತಾ ಇದ್ವಿ. ಈ ದಿನ ಅದು ಆನೇಕಲ್ ಫುಟ್ಬಾಲ್ ಕ್ಲಬ್ ಆಗಿದೆ. ಎರಡು ಹೆಸರಿದ್ರು ಕೂಡ ನಾಮ ಹಲವು, ಒಂದೇ ದೇವರು. ಹಾಗಾಗಿ ಈ ಒಂದು ಕ್ರೀಡೆ ನಡ್ಕೊಂಡು ಹೋಗಲಿ, ಯುವಕರಿಗೆ ಮಾದರಿ ಆಗಲಿ, ಎಲ್ಲ ಯುವಕರನ್ನ ಆಕರ್ಷಿಸಲಿ, ನಿಜವಾಗ್ಲೂ ಪ್ರತಿಭೆಗಳು ಇಲ್ಲಿಂದ ಚಿಮ್ಮಿ ಬರಲಿ ಅಂತ ಕೇಳ್ಕೊಳ್ತಾ, ಆ ದೇವ್ರನ್ನ ಕೇಳ್ಕೊಳ್ತಾ ಇವ್ರಿಗೆಲ್ರಿಗೂ ಒಳ್ಳೇದಾಗಲಿ. ಬಹಳಷ್ಟು ಸಂತೋಷ ಕೊಟ್ಟಿದ್ದಾರೆ, ದಯವಿಟ್ಟು ಒಳ್ಳೇದಾಗಲಿ ಅಂತ ಕೇಳ್ಕೊಳ್ತಾ ಎರಡು ಮಾತು ಮುಗಿಸ್ತಾರೆ. ಹುಡುಗರು ಯಾರಿಂದಲೂ ಸಹ ಒಂದು ಪೈಸಾ ಧನ ಸಹಾಯ ತಗೊಳ್ಳದೆ ತಾವೇ ಹಾಕ್ಕೊಂಡು ಈ ಕ್ರೀಡೆ ನಡೆಸಿದ್ದಾರೆ. ಇದೊಂದು ಅದ್ಭುತ ಸಾಧನೆ ಇದು. ಸಂಪಾದನೆ ಮಾಡೋರು ಬೇಕಾದಷ್ಟು ಜನ ಇದ್ದಾರೆ, ಯಾರನ್ನಾದ್ರೂ ಕೇಳಿ ತಗೊಂಡು ಇದನ್ನು ನಡೆಸ್ಬೋದಾಗಿತ್ತು. ಎಲ್ಲ ಖರ್ಚುಗಳನ್ನು ತಾವೇ ವಹಿಸಿಕೊಂಡು ಆ, ತಮ್ಮ ತ- ತಲೆ ಮೇಲೆ ಹಾಕ್ಕೊಂಡು ಈ ಟೂರ್ನಮೆಂಟ್ ನಡೆಸಿದ್ದಾರೆ. ಇದೊಂದು ಸಾಧನೆ ಇದು. ಈ ವಯಸ್ಸಿನಲ್ಲಿ ಸಾಧನೆ ಮಾಡೋದು ಭಾಳ ಕಷ್ಟ. ಇದನ್ನು ಆಯೋಜಿಸೋದು ಎಷ್ಟು ಕಷ್ಟ ಅಂತ ನನಗೆ ಗೊತ್ತಿದೆ. ಹಾಗಾಗಿ ಅವ್ರಿಗೆ ನನ್ನ ಅಭಿನಂದನೆಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ.
ನಮ್ಮ ಆನೇಕಲ್ಲಲ್ಲಿ ಪ್ರತಿ ವರ್ಷ ನಾವು ಈಗಲೇ ಇದೇ ಥರ ನಮ್ಮ ಸೋಮು ಅವ್ರು ಇರ್ಬೋದು, ನಮ್ಮ ಡಾಕ್ಟರ್ ಮೋಹನ್ ಅವ್ರು ಸರ್ ಇರ್ಬೋದು, ನಮಗೆಲ್ಲ ರೀತಿ ನಮಗೆ ಸಹಕಾರ ಮಾಡ್ತಾರೆ. ಇದೇ ರೀತಿ ನಮ್ಗೆ ಯಾವಾಗಲೂ ಸಹಕಾರ ಮಾಡಲಿ ಅನ್ನೋದೇ ನಮಗೆ ಆಶಯ.
ಅಯ್ಯೋ, ನೂರು ವರ್ಷ ಬದುಕಿರೋವರೆಗೂ ಇರುತ್ತೆ.
ಆ, ಏನು ಯೂತ್ಸ್ ಏನಿದ್ದಾರೆ, ಫೋನು ಚಟಕ್ಕೆ ಬಿದ್ದು ಯಾರು ಗ್ರೌಂಡಿಗೆ ಬರ್ತಾ ಇಲ್ಲ. ಅದಕ್ಕೆ ಎಲ್ಲ ಯೂತ್ಸ್ಗೆ, ಎಲ್ಲರೂ ಯೂತ್ಸ್ ಬಂದು ಫುಟ್ಬಾಲು ಏನಿದೆ, ಕ್ರಿಕೆಟ್ ಏನಿದೆ, ಎಲ್ಲ ಬಂದು ಆಡಬೇಕು ಅನ್ನೋದು ನಮ್ಮ ಆಶಯ. ಎಲ್ಲರೂ ಬರಬೇಕು, ಎಲ್ಲ ಯೂತ್ಸು ಬರಬೇಕು. ಇನ್ನಷ್ಟು ಯೂತ್ಸ್ ಬಂದರೆ ನಮಗೆ ಬಲ ಸಿಗುತ್ತೆ. ಈ ಬಲ ನಾವು ಆನೇಕಲ್ಲು ಫುಟ್ಬಾಲ್ ಕ್ಲಬ್ ಏನಿದೆ, ನಾವು ಇನ್ನೂ ತುಂಬ ಎತ್ತರ ಮಟ್ಟಕ್ಕೆ ತಗೊಂಡೋಗ್ಬೇಕು ಅನ್ನೋದು ನಮ್ಮ ಆಸೆ. ಹಾಗೆ ನಮ್ಮ ಸಾರ್ ಆಸೆನೂ ಕೂಡ. ನಮ್ಮ ಸಾರ್ ಆಗಾಗ ಹೇಳ್ತಾ ಇರ್ತಾರೆ ನಮಗೆ, ನಿನ್ಗೆ ಯಾಕಪ್ಪ, ನೀನು ಆಡಿಸು, ನಾವಿದ್ದೀವಿ, ನಿಮ್ಮ ಬ್ಯಾಕಲ್ಲಿ ನಾವಿದ್ದೀವಿ ಅಂತ ಯಾವಾಗಲೂ ನಮ್ಮ ಯಾವಾಗ ಹೇಳಿದ್ರು ನಮ್ಗೆ ಅದು ಹೇಳೇ ಹೇಳ್ತಾರೆ. ಆ, ಇದೇ ಥರ ನಮಗೆ ಸಹಕಾರ ಕೊಡಲಿ ಅಂತ ನಾನು ಅದೇ ದೇವರಲ್ಲಿ ಬೇಡ್ಕೊತೀನಿ.
ಖಂಡಿತ ಖಂಡಿತ.
ಆ, ಇದೇ ರೀತಿ ನಮಗೆ ಸಹಕಾರ ಕೊಡಲಿ. ಹಸರು ಯಾವತ್ತೂ ನೂರಾರು ಕಾಲ ಸುಖವಾಗಿ ಬಾಳ್ಬೇಕನ್ನೋದೇ ನಮ್ಮ ಆಸೆ.
ಅಯ್ಯೋ.
ಇವತ್ತು ನಾವು ಮಾಡಿರೋದು ಅಪ್ಪು ಕಪ್ ಅಂತ. This every year ಮಾಡ್ತೀವಿ ನಾವು in memory of Puneeth Rajkumar. Every year rolling trophy ಇಟ್ಟಿದ್ದೀವಿ. ಎವ್ರಿ ಇಯರ್ ಸೇಮ್ ಟ್ರೋಫಿಗೋಸ್ಕರ ಆಡ್ತೀವಿ. ಮತ್ತು ಇವತ್ತು ನಮ್ಗೆ ಏಳು ಟೀಮ್ ಇತ್ತು. ಇವೆಲ್ಲ ಆನೇಕಲ್ ಜನನೇ ಮಾಡಿರೋದು. All the participants, everybody is from Anekal only. We'll keep doing this every year. ನಿಮ್ಮ ಸಪೋರ್ಟ್ ಹಿಂಗೆ ಇರಲಿ. ಆಮೇಲೆ sir is very important to us for a football team. He's always been supporting us. ಯಾವಾಗಲೂ ಹಿಂಗೆ ಇರಲಿ ಅಂತ we pray.
Appu cup season two ಇದು ಮಾಡ್ತಿದ್ದೀವಿ. ಸೀಸನ್ ಒನ್ಗೆ ಸರ್ ಕರೆದಿದ್ದು, ಸರ್ ತುಂಬ ಬ್ಯುಸಿ ಇದ್ರು, ಬಟ್ ಬರೋಕ್ಕಾಗಿಲ್ಲ. ಬಟ್ ಸೀಸನ್ ಟೂ ಹೇಳಿದ ತಕ್ಷಣ ಸರ್ ನಮ್ಗೆ ಬಂದು ಈ ಟೀಮ್ಗೋಸ್ಕರ ನಮಗೆಲ್ಲ ಬಂದು ನಮಗೆ ಸ್ಫೂರ್ತಿ ಮಾಡಿದ್ದಾರೆ. ನಾವು ಯಾವಾಗಲ ನಾ ಕರೀಲಿ, ಇಲ್ಲಪ್ಪ ನಾನು ಇದ್ದೀನಿ, ನೀವು ಮಾಡಿ, ನನ್ನ ಕೈಲಾಗಿದ್ದಂಗೆ ಸಹಾಯ ಮಾಡ್ತೀನಿ ಅಂತ ಸರ್ ನಮ್ಗೆ ಯಾವಾಗಲೂ ಸ್ಫೂರ್ತಿ ಮಾಡ್ತಾರೆ. ನಮ್ಗೆ ತುಂಬ ಪ್ರೋತ್ಸಾಹ ಕೊಡ್ತಾರೆ. ನೀವು ನಮ್ಮ ಹುಡುಗರೆಲ್ಲ ಬಂದು ತುಂಬ ತುಂಬ ಫುಟ್ಬಾಲ್ ಆಡ್ಬೇಕಂತ ತುಂಬ ಇಂಟ್ರೆಸ್ಟು, ಬಟ್ ಅವರೆಲ್ಲೂ ಹೋಗೋಕ್ಕಾಗಲ್ಲ, ಕೆಲಸ ಎಲ್ಲ ಹೋಗ್ತಾರೆ. ಸೊ ಅವ್ರಿಗೆಲ್ಲ ಒಂದು ಸ್ಫೂರ್ತಿ ಆಗಲಿ ಅಂದ್ಬಿಟ್ಟು ವರ್ಷ ವರ್ಷ ನಾವು ಅಪ್ಪು ಕಪ್ ಟು ಸೀಸನ್ ಮಾಡಿದ್ದೀವಿ. ವರ್ಷ ವರ್ಷನೂ ಮಾಡ್ತೀವಿ, ಎವ್ರಿ ಇಯರ್ ಮಾಡ್ತೀವಿ. ನಮಗೆ ಎವ್ರಿ ಥರ ಸ್ಫೂರ್ತಿ ಥರ ನಮ್ಮ ಮೋಹನ್ ಡಾಕ್ಟ್ರು ಸರ್ ನಮ್ಗೆ ಯಾವಾಗಲೂ ಸ್ಫೂರ್ತಿಯಾಗಿರ್ತಾರೆ ಅಂತ ಹೇಳ್ಕೊಂತೀನಿ sir.
Appu cup Appu cup season two ಈ ಟೂರ್ನಮೆಂಟ್ ತುಂಬ ಅದ್ದೂರಾಗಿ ಎಂಡ್ ಆಗಿದೆ. ತುಂಬ ಪಾರ್ಟಿಸಿಪೆಂಟ್ಸ್ ಬಂದಿದ್ದಾರೆ, ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದೀವಿ. ಮತ್ತು ಮೋಹನ್ ಸರ್ ಮತ್ತು ನಮಗೆ ತುಂಬ ಸಪೋರ್ಟಿವ್ ಆಗಿದ್ದಾರೆ. ಮತ್ತು ಫ್ರೆಂಡ್ಸ್ ಆ್ಯಂಡ್ ಎಲ್ಲ ಟೀಮ್ಸ್ ಕೂಡ ತುಂಬ ಸ್ಪೋರ್ಟಿವ್ ಆಗಿ ತಗೊಂಡು ತುಂಬ ಚೆನ್ನಾಗಿ ನಡ್ಸ್ಕೊಟ್ಟಿದ್ದಾರೆ. ಈಗ ವಿನ್ನರ್ಸ್ ವಿನ್ ಆನೇಕಲ್ ಬಾರ್ಸೆಲೋನಾ ಅವರು ವಿನ್ ಆಗಿದ್ದಾರೆ. ಸೊ ಅವ್ರಿಗೆ ಕಂಗ್ರ್ಯಾಚುಲೇಷನ್ಸ್ ಹೇಳ್ತಾ, ಇದೇ ಥರ ತುಂಬ ತುಂಬ ಟೂರ್ನಮೆಂಟ್ ಆಗ್ತಾ ಇದ್ರೆ ನಮಗೆ ಕೂಡ ತುಂಬ ಪ್ರೋತ್ಸಾಹ ಆಗುತ್ತೆ, ಒಳ್ ಒಳ್ಳೇದಾಗುತ್ತೆ ಅಂತ ಹೇಳ್ತಾ, thank thanks for everyone for.
ಈ ಅಪ್ಪು ಅಪ್ಪು ಕಪ್ ಸೀಸನ್ ಟು ತುಂಬ ಚೆನ್ನಾಗಿ ಅದ್ಧೂರಿಯಾಗಿ ಮೂಡಿ ಬಂದಿದೆ. ಇದೇ ಥರ ಟೂರ್ನಿಮೆಂಟ್ ನಡೆಸಿ ಆನೇಕಲ್ಲಲ್ಲಿ ಫುಟ್ಬಾಲ್ ಪ್ಲೇಯರ್ಸ್ನ ಇದೇ ಥರ ಮುಂದುವರಿಸಿ ಅವ್ರನ್ನ ಬೆಳೆಸಬೇಕಾಗಿ ಎಲ್ಲ ನಮ್ಮ ಆನೇಕಲ್ ಜನತೆಗೆ ಬಂದು ಸಪೋರ್ಟ್ ಮಾಡಬೇಕಾಗಿ ನಮ್ಮ ಕಳಕಳಿಯ ವಿನಂತಿ.
ಇವತ್ತು ಟೂರ್ನಿಮೆಂಟ್ ನಡೆದಿದೆ, ಚೆನ್ನಾಗಿ ನಡೆದಿದೆ. ಇದೇ ಥರ ಮುಂದಕ್ಕೆ ಆ, ಹೊಸ ಹೊಸ ಹುಡುಗರು ಪ್ರತಿಭೆಗಳು ಮುಂದೆ ಬರಬೇಕಾಗಿ ವಿನಂತಿ. ಇದನ್ನು ಇನ್ನೂ ಚೆನ್ನಾಗಿ ಬೆಳೆಸ್ಕೊಂಡು ಹೋಗ್ಬೇಕು. ದಯವಿಟ್ಟು ಹುಡುಗರು ಎಲ್ಲರೂ ಇದನ್ನು ನೋಡ್ತಾ ಇರೋರು ಎಲ್ಲರೂ ಇದನ್ನ ಒಂಥರ ಸ್ಪೋರ್ಟಿಗೆ ತಗೊಂಡು ಎಲ್ಲ ಮುಂದೆ ಬಂದು ಇದನ್ನ ಚೆನ್ನಾಗಿ ಬೆಳೆಸಬೇಕು. ಈ ಆನೇಕಲ್ಲು ಭಾರಿ ಇತಿಹಾಸ ಇದೆ ಫುಟ್ಬಾಲ್ದು. ಅದನ್ನ ಚೆನ್ನಾಗಿ ಇದೇ ಥರ ಬೆಳೆಸ್ಕೊಂಡು ಹೋಗ್ಬೇಕು ಅಂತ ವಿನಂತಿ ಮಾಡ್ಕೊಂಡು.